ಮಂಡ್ಯ ಜಿಲ್ಲೆಯ ತಗ್ಗಹಳ್ಳಿ ಗ್ರಾಮದ ಪಿಎಂ ಶ್ರೀ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಸ್ಡಿಎಂಸಿ ಸಂಸ್ಥೆಯು ನೂತನ ಫೇಸ್ ರೀಡಿಂಗ್ ಮತ್ತು ಬಯೋಮೆಟ್ರಿಕ್ ತಂತ್ರಜ್ಞಾನವನ್ನು ಅಳವಡಿಸಿ ಮಕ್ಕಳ ಹಾಗೂ ಶಾಲಾ ಶಿಕ್ಷಕರ ಸಂತಸಕ್ಕೆ ಕಾರಣರಾಗಿದ್ದಾರೆ. ಈ ತಂತ್ರಜ್ಞಾನವನ್ನ ಇಡೀ ಮಂಡ್ಯ ಜಿಲ್ಲೆಯಲ್ಲಿ ಪಿಎಂ ಶ್ರೀ ಶಾಲೆಯಲ್ಲಿ ಪ್ರಪ್ರಥಮವಾಗಿ ಪರಿಚಯಿಸಲಾಗ್ತಾ ಇದ್ದು, ಇದರಿಂದ ಖಾಸಗಿ ಶಾಲೆಗೂ ಕೂಡ ಸೆಡ್ಡು ಹೊಡೆದಿದ್ದಾರೆ.
ಹಿರಿಯ ಪ್ರಾಥಮಿಕ ಶಾಲೆ ತಗ್ಗಳ್ಳಿ ಇದನ್ನು ಪಿಎಂ ಶ್ರೀ ಶಾಲೆಯಾಗಿ ಕೂಡ ಈ ಶಾಲೆ ಘೋಷಣೆಯಾಗಿದೆ. ಸರ್ಕಾರದಿಂದ ಬರುವಂಥ ಸೌಲಭ್ಯಗಳ ಜೊತೆಗೆ ಎಸ್ ಡಿ ಎಂ ಸಿ ಮತ್ತು ಸಮುದಾಯದ ಸಹಕಾರ ಇದ್ದರೆ ಒಂದು ಉತ್ತಮವಾದ ಶಾಲೆ ಆಗುತ್ತೆ ಅನ್ನೋದಕ್ಕೆ ಈ ಶಾಲೆ ಉದಾಹರಣೆಯಾಗಿದೆ. ಮತ್ತು ನಮ್ಮ ಸರ್ಕಾರದ ಆಶಯ, ಇಲಾಖೆಯ ಆಶಯ ಅಂದರೆ ಮಕ್ಕಳ ಹಾಜರಾತಿಯಲ್ಲಿ ಯಾವುದೇ ವ್ಯತ್ಯಾಸ ಆಗಬಾರ್ದು, ಮಕ್ಕಳ ಸುರಕ್ಷತೆಯೂ ಮುಖ್ಯವಾಗಿ ಗಮನಿಸಬೇಕು ಅನ್ನೋ ಇಟ್ಕೊಂಡಾಗ ಪ್ರತಿ ಶಾಲೆಯಲ್ಲೂ ಕೂಡ ಈ ರೀತಿಯಾದ ತಂತ್ರಜ್ಞಾನ ಆಧಾರಿತ ಮಕ್ಕಳ ಬಯೋಮೆಟ್ರಿಕ್ನಲ್ಲಿ ಹಾಜರಾತಿ ಮಾಡೋದಕ್ಕೆ ಈಗಾಗಲೇ ಕ್ರಮ ವಹಿಸಲಾಗಿದೆ. ಇಡೀ ಜಿಲ್ಲೆಯಲ್ಲಿ ಮೊದಲನೇ ಬಾರಿಗೆ ಫೇಸ್ ರೆಕಗ್ನೈಸೇಷನ್ ಮೂಲಕ ಒಂದು ಹಾಜರಾತಿಯನ್ನು, ಅಂದರೆ ಮಕ್ಕಳಿಗೆ ಅಷ್ಟೇ ಹಾಜರಾತಿ ಇಲ್ಲ, ಮಕ್ಕಳಿಗೆ ಮತ್ತು ಶಿಕ್ಷಕರಿಗೆ, ಅಡುಗೆಯವರಿಗೆ ಮತ್ತು ಸಹಾಯಕರಿಗೆ ಮತ್ತು ಅತಿಥಿ ಶಿಕ್ಷಕರಾಗಿ ಕೂಡ ಈ ಶಾಲೆಯಲ್ಲಿ ಎಸ್ ಡಿ ಎಂ ಸಿ ಅವರು ತಗೊಂಡಿದ್ದಾರೆ. ಹಾಗಾಗಿ ಎಲ್ಲ ರೀತಿಯಾದ ತಂತ್ರಜ್ಞಾನದ ಆಧಾರದಲ್ಲಿ ಮಕ್ಕಳ ಹಾಜರಾತಿಯನ್ನು ಒಂದು ಒಳ್ಳೆಯ ವ್ಯವಸ್ಥೆಯಲ್ಲಿ ಈ ಶಾಲೆಯಲ್ಲಿ ರೂಪುಗೊಂಡಿದೆ. ಈ ಮೂಲಕ ಮಕ್ಕಳ ಸುರಕ್ಷತೆ ಮತ್ತು ಹಾಜರಾತಿಯನ್ನು ಖಾತ್ರಿಪಡಿಸ್ಕೊಳ್ಳೋದಕ್ಕೆ ಇದು ಭಾಳ ಸಹಕಾರಿಯಾಗುತ್ತೆ.
ಸರ್ಕಾರಿ ಶಾಲೆ ಅಂದ್ರೆ ಮೂಗು ಮುರಿಯುವವರೇ ಹೆಚ್ಚಾಗಿದ್ದು, ಖಾಸಗಿ ಶಾಲೆಗೆ ಸರಿಸಮನಾಗಿ ಹೊಸ ಹೊಸ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಮಕ್ಕಳಿಗೆ ವಿದ್ಯಾಭ್ಯಾಸ ನೀಡುತ್ತಿದ್ದಾರೆ. ಹೀಗಾಗಿ ಈ ಶಾಲೆಯಲ್ಲಿ ನಲವತ್ತು ಜನ ದಾಖಲಾತಿ ಇದ್ದಿದ್ದು ಇದೀಗ ಇನ್ನೂರ ಐವತ್ತ ಮೂರಕ್ಕೆ ಏರಿಕೆಯಾಗಿದೆ.
ಈ ಶಾಲೆಯಿಂದ ಈ ಸಮಾಜಕ್ಕೆ ನಾನೊಂದು ಉದಾಹರಣೆ ಅಂತ ಹೇಳ್ಬೋದು. ನನ್ನಂಥ ಅನೇಕ ಉದಾಹರಣೆಗಳನ್ನ ಸೃಷ್ಟಿ ಮಾಡಿದ್ದಂತೂ ಒಂದು ಕೊಡುಗೆ ಈ ಶಾಲೆಗಿದೆ. ಈ ಶಾಲೆಯ ಶೈಕ್ಷಣಿಕ ಅಭಿವೃದ್ಧಿಯನ್ನು ಹೆಚ್ಚುಪಡಿಸುವಲ್ಲಿ ಇಲ್ಲಿಯ ಸ್ಥಳೀಯ ಎಸ್ ಡಿ ಎಂ ಸಿ ಕಮಿಟಿಯವರು ಏನಿದ್ದಾರೆ, ಇವರು ಆಡಳಿತಕ್ಕೆ ಬಂದಂಥ ಸಂದರ್ಭದಿಂದ ಇದುವರೆಗೂ ಕೂಡ ಸಾಕಷ್ಟು ಈ ಶಾಲೆಯ ಹಲವಾರು ಅಭಿವೃದ್ಧಿ ಕಾರ್ಯಗಳಲ್ಲಿ ಕೈ ಜೋಡಿಸಿದ್ದಾರೆ. ಆ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹೊಸ ಹೊಸ ತಂತ್ರಜ್ಞಾನಗಳನ್ನು ಪರಿಚಯಿಸುವ ನಿಟ್ಟಿನಲ್ಲಿ ಈ ಶಾಲೆಯನ್ನು ಅಭಿವೃದ್ಧಿಯ ಪಥದಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ಪೂರಕವಾಗುವಂತೆ ತಂತ್ರಜ್ಞಾನದೊಂದಿಗೆ ವಿದ್ಯಾರ್ಥಿಗಳ ಮತ್ತು ಶಿಕ್ಷಕರ ಹಾಜರಾತಿ ಎನ್ನುವ ಒಂದು ವಿನೂತನ ಪ್ರಯೋಗವನ್ನು ಇದುವರೆಗೂ ಇಡೀ ಜಿಲ್ಲೆಯಲ್ಲೇ ಪ್ರಪ್ರಥಮ ಬಾರಿಗೆ ಒಂದು ಅಳವಡಿಕೆಯನ್ನು ಮಾಡಿ ಮಾಡಿದ್ದಾರೆ ಅನ್ನೋದು ನನ್ನ ಗಮನಕ್ಕೆ ಬಂದಿದೆ. ಈ ಹಿಂದೆ ಈ ಕಮಿಟಿ ಈ ಹಿಂದೆ ಏನು ಅಧಿಕಾರಕ್ಕೆ ಇದ್ದಂಥ ಸಂದರ್ಭದಲ್ಲೂ ಕೂಡ ಹಲವಾರು ಪ್ರಯೋ ಹೊಸ ಪ್ರಯೋಗಗಳನ್ನ ಮಾಡಿತ್ತು. ಸದ್ಯದ ಪರಿಸ್ಥಿತಿಯಲ್ಲಿ ಏನು ಹಾಜರಾತಿಯನ್ನು ಉನ್ನತೀಕರಿಸಿಕೊಳ್ಳುವ ನಿಟ್ಟಿನಲ್ಲಿ, ಅಂದರೆ ನಲವತ್ತು ಹಾಜರಾತಿ ಇದ್ದಂಥ ವಿದ್ಯಾರ್ಥಿಗಳ ಸಂಖ್ಯೆ ಈಗ ಇನ್ನೂರ ಐವತ್ತು ಮೂರು ಹಾಜರಾತಿಯನ್ನು ಉನ್ನತೀಕರಣಕ್ಕೆ ತಗೊಂಡೋಗಿದ್ದಾರೆ. ಆ ನಿಟ್ಟಿನಲ್ಲಿ ಎಸ್ ಡಿ ಎಂ ಸಮಿ ಸಮಿತಿಯವರು ಸ್ಥಳೀಯ ಶಿಕ್ಷಕರ ಒಂದು ಸಹಕಾರದೊಂದಿಗೆ ಮತ್ತು ಸ್ಥಳೀಯ ಹಿರಿಯ ವಿದ್ಯಾರ್ಥಿಗಳು, ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ಒಂದು ಕೈ ಜೋಡಿಸಿಕೊಂಡು ಕಾರ್ಯಕ್ರಮಗಳನ್ನ ಯಶಸ್ವಿಗೊಳಿಸ್ತಿದ್ದಾರೆ.
ಇನ್ನು ಶಾಲೆಯ ಮುಖ್ಯೋಪಾಧ್ಯಾಯರು ಎಸ್ಡಿಎಂಸಿಯ ಕೆಲಸಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಕಡಿಮೆ ಇದ್ದಂಥ ಸ್ಟ್ರೆಂತು ಈಗ ಇನ್ನೂರ ಐವತ್ತ್ಮೂರು ಸ್ಟ್ರೆಂತ್ ಆಗಿದೆ. L K G, U K G ಎರಡೂ ಕೂಡ ಇಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಿಂದನೇ ಪ್ರಾರಂಭ ಆಗಿದೆ. ಈಗ ಪಿ ಎಮ್ ಶ್ರೀ ಯೋಜನೆಯಡಿ ಮತ್ತಷ್ಟು ಯೋಜನೆಗಳು ನಮ್ಮ ಶಾಲೆಗೆ ಜಾರಿಯಾಗ್ತಾ ಇದೆ. ಹೊಸ ಹೊಸ ಯೋಜನೆಗಳನ್ನು ನಮ್ಮ ಶಾಲೆಗೆ ಅನುದಾನದ ಮೂಲಕ ನಮಗೆ ಕೊಡ್ತಾ ಇದ್ದಾರೆ. ಅದು ಅದರಿಂದ ನಮಗೆ ಟೀಚರ್ಸ್ಗಳು ಕೂಡ ಒಂಬತ್ತು ಜನ ಟೀಚರ್ಸ್ಗಳಿದ್ದಾರೆ. ಅಲ್ಲಿ L K G, U K G ಟೀಚರ್ಸ್ಗಳು separate ಇದ್ದಾರೆ, ಆಯಾ ಬೇರೆ ಇದ್ದಾರೆ, ಅಡುಗೆಯವರ ಸಿಬ್ಬಂದಿಗಳು ಕೂಡ ಮೂರಿದ್ದವರು ನಾಲ್ಕಾಗಿದ್ದಾರೆ. ಹೀಗೆ ನಮ್ಮ ಎಲ್ಲ ನಮ್ಮ ಶಾಲೆಯ ಸಿಬ್ಬಂದಿ ವರ್ಗ ಹಾಗೆ ಎಸ್ ಡಿ ಎಮ್ ಸಿಯವರ ಪಾತ್ರ ತುಂಬ ಇದೆ. ಇಲ್ಲಿ ಎಸ್ ಡಿ ಎಮ್ ಸಿಯವರು ಪ್ರತಿದಿನ ನಮ್ಮ ಶಾಲೆಯಲ್ಲಿ ಇದ್ದು ಫೇಸ್ ರೀಡಿಂಗ್ ಬಗ್ಗೆ ಮತ್ತು ಬಯೋಮೆಟ್ರಿಕ್ಕು ಎರಡೂ ಕೂಡ ನಮ್ಮ ಶಾಲೆಯಲ್ಲಿದ್ದು ಶಾಲೆಯಲ್ಲಿ ಹಾಜರಾತಿ ಕೂಡ ಉತ್ತಮ ಪಡೀತಾ ಉತ್ತಮವಾಗ್ತಾ ಇದೆ. ಮತ್ತು ಮಕ್ಕಳ ಆರೋಗ್ಯವೂ ಕೂಡ ಉತ್ತಮ ಪಡ್ಕೊಳ್ತಾ ಇದೆ. ಮಕ್ಕಳ ಹಾಜರಾತಿ ದಿನೇ ದಿನೇ ಹೆಚ್ಚೇ ಆಗ್ತಾ ಇದೆ ಹೊರತು ಯಾವ ದಿನವೂ ಕಡಿಮೆ ಆಗಲಿಲ್ಲ ಅಂತ ಹೇಳೋದಿಕ್ಕೆ.
ಈ ಶಾಲೆಯಲ್ಲಿ ಎರಡು smart class, computer room, digital library, water filter, ಕುಡಿಯಲು ಬಿಸಿ ನೀರಿನ ಸೌಲಭ್ಯ, ಸಿಸಿಟಿವಿ ಕ್ಯಾಮೆರಾ, ಇಂಟರ್ನೆಟ್ ಸೌಲಭ್ಯ, ಆಧುನಿಕ ಶೌಚಾಲಯ, ಇನ್ನು ಮಕ್ಕಳಿಗೆ ಪೂರಕವಾಗುವ ಎಲ್ಲಾ ಸೌಲಭ್ಯಗಳು ಕೂಡ ಎಸ್ಡಿಎಂಸಿ ಕಮಿಟಿ ಶಾಲೆಗೆ ಅಭಿವೃದ್ಧಿಗೆ ಕೈಜೋಡಿಸಿದ್ದಾರೆ.
ಸರ್ಕಾರಿ ಶಾಲೆ ಖಾಸಗಿ ಶಾಲೆಗೆ ಯಾವುದ್ರಲ್ಲೂ ಸಹ ಕಡಿಮೆ ಇಲ್ಲ ಅನ್ನೋದನ್ನು ನಮ್ಮ ಈ ತಗ್ಗಳ್ಳಿ ಶಾಲೆ ತೋರಿಸ್ಕೊಟ್ಟಿದೆ. ಸೊ ಇದು ಒಂದು ನಮ್ಮ ಗ್ರಾಮ ಪಂಚಾಯತಿಯ ಹೆಮ್ಮೆ ಅಂತ ಸಹ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಉತ್ತಮವಾದಂಥ ಒಂದು ಶಿಕ್ಷಣ ಜೊತೆಗೆ ಈ ಫೇಸ್ ರೀಡಿಂಗ್ ಏನಿದೆ ಅದು ನಮ್ಮ ಜಿಲ್ಲೆಯಲ್ಲೇ ಫಸ್ಟ್ ಅಂತ ಹೇಳ್ಕೊಳ್ಳೋದಕ್ಕೆ ನಂಗೆ ಖುಷಿ ಆಗ್ತಾ ಇದೆ. ಜೊತೆಗೆ ಇಲ್ಲಿ ಸಿಗ್ತಿರುವಂಥ ಎಸ್ ಡಿ ಎಮ್ ಸಿಯ ಒಂದು ಸಹಕಾರವನ್ನು ನಾವು ಖಂಡಿತ ನೆನೆಸ್ಕೋಬೇಕು. ತುಂಬ ಯಂಗೆಸ್ಟ್ ಇರುವಂತಹ ಒಂದು ಕಮಿಟಿ ಉತ್ತಮವಾದಂಥ ಕನಸುಗಳನ್ನ ಕಾಣೋದ್ರ ಜೊತೆಗೆ ಅದನ್ನ ಜಾರಿಗೆ ತರೋದ್ರಲ್ಲಿ ಇವ್ರ ಪಾತ್ರ ಪ್ರಮುಖವಾಗಿದೆ. ಹಾಗಾಗಿ ಎಸ್ ಡಿ ಎಮ್ ಸಿ ಅವರಿಗೆ ಮತ್ತು ಈ ಶಾಲಾ ಸಿಬ್ಬಂದಿ ವರ್ಗದವರಿಗೆ ನನ್ನ ಗ್ರಾಮ ಪಂಚಾಯತಿ ಪರವಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಜೊತೆಗೆ ಇದಕ್ಕೆ ಪೂರಕವಾಗಿ ಗ್ರಾಮ ಪಂಚಾಯತಿ ಖಂಡಿತ ಇವ್ರಿಗೆ ಇನ್ನು ಮುಂದೆ ಬೇಕಾದಂತಹ ಸಹಕಾರವನ್ನು ನೀಡುತ್ತೆ. ಎಲ್ಲ ರೀತಿಯಲ್ಲೂ ಸಹ ಇವ್ರ ಜೊತೆ ನಾವು ಕೈ ಜೋಡಿಸ್ತೀವಿ ಅಂತ ಹೇಳ್ತೀನಿ.
ಇದೇ ವೇಳೆ ವಾಹಿನಿಯೊಂದಿಗೆ ಮಾತನಾಡಿದ ಎಸ್ಡಿಎಂಸಿಯ ಸದಸ್ಯರಾದ ಅನಿಲ್ ಕುಮಾರ್, ಇದೇ ಮೊದಲ ಬಾರಿಗೆ ಪಿಎಂ ಶ್ರೀ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳ ಹಿತದೃಷ್ಟಿಯಿಂದ ಹಾಗೂ ಮಕ್ಕಳಿಗೆ ಹೊಸ ಹೊಸ ತಂತ್ರಜ್ಞಾನವನ್ನ ಪರಿಚಯಿಸುವ ಸಲುವಾಗಿ ಹೊಸ ತಂತ್ರಜ್ಞಾನವಾದ ಫೇಸ್ ರೀಡಿಂಗ್ ಹಾಗೂ ಬಯೋಮೆಟ್ರಿಕ್ ಅನ್ನ ಈ ನಮ್ಮ ಶಾಲೆಯಲ್ಲಿ ಅಳವಡಿಸಿದ್ದು, ಮಕ್ಕಳ ಹಿತದೃಷ್ಟಿ ಕಾಪಾಡುವ ಜವಾಬ್ದಾರಿ ನಮ್ಮದಾಗಿದೆ. ಕೊರೋನಾ ಸಂದರ್ಭದಲ್ಲಿ ಒಬ್ಬರನ್ನೊಬ್ಬರು ಸಂಪರ್ಕಿಸಿದ್ರೆ ಕಾಯಿಲೆ ಹರಡುವ ಕಾಲವಿತ್ತು. ಅದರ ಹಿನ್ನೆಲೆಯಲ್ಲಿ ಮಕ್ಕಳಿಗೆ ಯಾವುದೇ ಸಂಪರ್ಕವಿಲ್ಲದಿದ್ದರೆ ಕಾಯಿಲೆ ಹರಡೋದು ಕಡಿಮೆಯಾಗತ್ತೆ ಎನ್ನುವಂಥ ಆಲೋಚನೆಯೊಂದಿಗೆ ಫೇಸ್ ರೀಡಿಂಗ್ ತಂತ್ರಜ್ಞಾನವನ್ನು ನೂತನವಾಗಿ ಅಳವಡಿಸಿದ್ದು, ಇದರಿಂದ ಹಲವು ಪ್ರಯೋಜನಗಳು ಶಾಲೆಗಿದೆ. ಮಕ್ಕಳ ಹಾಜರಾತಿ ಆಗ್ಬೋದು, ಮಕ್ಕಳಿಗೆ ತಂತ್ರಜ್ಞಾನದ ಬಗ್ಗೆ ಅರಿವು ಮೂಡಿಸಬಹುದು, ಇನ್ನೂ ಹಲವು ಪ್ರಯೋಜನಗಳು ಇದರಿಂದ ಲಭ್ಯವಿದ್ದು ಮಕ್ಕಳು ತಾಂತ್ರಿಕವಾಗಿಯೂ ಸಹ ಶಿಕ್ಷಣದಲ್ಲಿ ಮುಂದಿರುತ್ತಾರೆ ಅಂತ ತಿಳಿಸಿದರು.
ಸರ್, ನಮಗೆ ಈ ಡಿಜಿಟಲ್ ಶಿಕ್ಷಣ ಹಾಜರಾತಿಗೆ ಒಂದು ಏನಂತಂದರೆ ನಮಗೆ ಓನಾಗಿ ಒಳದಂಥ ಇದು ವಿಚಾರಗಳು. ಯಾಕೆಂದರೆ ಬಯೋಮೆಟ್ರಿಕ್ ಸಿಸ್ಟಮ್ ಬೈ ಬಿಫೋರಲ್ಲಿ ಕೋವಿಡ್ ಬಂದ್ರಿಂದ ಎಲ್ಲರೂ ಕೂಡ ಒಬ್ರೊಬ್ರನ್ನ ಟಚ್ ಮಾಡೋದೇ ಆಗಲಿ ಮತ್ತು ಕೆಮ್ಮದಿಂದ ವಿಚಾರ ಆಗಲಿ ಹರಡುತ್ತೆ ಕಾಯಿಲೆಗಳು ಅಂತ ವಿಚಾರ ನಮ್ಮ ಗಮನಕ್ಕೆ ಬಂದಿದ್ದರಿಂದ ನಾವು ಬಯೋಮೆಟ್ರಿಕ್ ಸಿಸ್ಟಮ್ಗೆ ಹೋಗೋದು ಬೇಡ, ಅದಕ್ಕಿಂತ ಉನ್ನತಿ ಉನ್ನತ ಮಟ್ಟದ ನೋಡಬೇಕು ಅಂತ ನನಗೆ ಕಾನ್ಸೆಪ್ಟ್ ಅನ್ನಿಸ್ತು. ಹಾಗಾಗಿ ನಾನು ಯಾವುದೇ ಆದರೂ ಕಾಂಟ್ಯಾಕ್ಟ್ಲೆಸ್ ಇರಬೇಕು. ಮಕ್ಕಳ ವಿಚಾರ ಆದ್ರಿಂದ ನಾವು ಆರೋಗ್ಯ ವಿಚಾರಕ್ಕೆ ತುಂಬ ನಾವು ಕೇರ್ ಮಾಡೋ ಮಾಡೋದ್ರಿಂದ ಕಾಂಟ್ಯಾಕ್ಟ್ಲೆಸ್ ಇರುವಂಥ ಒಂದು ಹಾಜರಾತಿ ಶಿಕ್ಷಣನ ನಾವು ಪಡಿಬೇಕು ಅಂತ ಏನು ಮಾಡಿದ್ವಿ, ನಾನು ಮೈಸೂರಲ್ಲಿ ಕೆಲವೊಂದು ಸರ್ಚ್ ಮಾಡಿದೆ. ಸರ್ಚ್ ಮಾಡಿದಾಗ ನಾನು ಒಬ್ಬ ಜೆ ಕೆ ಟೈರ್ನ ಒಂದು ಉದ್ಯೋಗಿ ಆದ್ದರಿಂದ ನಾನು ಸರ್ಚ್ ಮಾಡೋ ಟೈಮಲ್ಲಿ ನಮ್ಮ ಕಂಪನಿಲೂ ಕೂಡ ಇದನ್ನು ಇನ್ಸ್ಟಾಲೇಷನ್ ಮಾಡಿಸಿದ್ರು. ಜೆ ಕೆ ಟೈರ್ ಅಂತ ಮೈಸೂರು ಒಂದು ಟೈರ್ ಕಂಪನಿ ಇದೆ, ಅಲ್ಲಿ ನಾನು ಉದ್ಯೋಗಿಯಿಂದ ಅಲ್ಲೂ ಕೂಡ ಒಂದು ಈ ಥರ ಇನ್ಸ್ಟಾಲೇಷನ್ ಮಾಡಿ ಮಾಡಿದರು. ಆವಾಗ ನಾನು ಅಲ್ಲಿದ್ದಂಥ ಇನ್ಸ್ಟಾಲೇಷನ್ ಮಾಡಿದಂಥ Z K T Z K T ಅಂತ ಒಂದು ಕಂಪನಿ ಇದೆ, ಅವರು ಯಾರು ಸೇಲ್ಸ್ ಮ್ಯಾನ್ ಇದ್ದರೆ ಅವ್ರನ್ನ ಹೋಗಿ ಭೇಟಿ ಮಾಡಿದೆ. ಅವ್ರ ಹತ್ರ ಖುದ್ದು ಮಾತಾಡಿದೆ. ಖುದ್ದು ನೇರವಾಗಿ ಮಾತಾಡಿದಾಗ ಅವರು ತುಂಬ ಬಹಳ ಖುಷಿಪಟ್ಟರು. ಒಂದು ಸರ್ಕಾರಿ ಶಾಲೆಗೋಸ್ಕರ ನೀವು ಈ ಥರ ಬರ್ತಿದ್ದೀರಿ ಅಂದರೆ ನನ್ನ ಕೈಲಾದಷ್ಟು ನಾನು ಕೂಡ ಸಹಾಯ ಮಾಡ್ತೀನಿ ಅಂತ. ಡಿವೈಸನ್ನು ನಮ್ಗೆ ಏನಂತಂದರೆ ಜಸ್ಟ್ ಮಾರ್ಕೆಟಿಂಗಲ್ಲಿ ಏನು ಮಾಡ್ಬೋದು, ಯಾವುದೇ ಕಮಿಷನ್ ಚಾರ್ಜಸ್ ಏನೂ ಇಲ್ದೇ ಜಸ್ಟ್ ಮಾರ್ಕೆಟಿಂಗಲ್ಲಿ ಏನು ಮಾಡೋದು ಅಷ್ಟನ್ನು ಮಾತ್ರ ಅವರು ಕಾಸನ್ನು ಅಮೌಂಟನ್ನು ಇಸ್ ನನ್ನ ಹತ್ರ ಪೇ ಮಾಡಿಸ್ಕೊಂಡು ಅದನ್ನು ಇನ್ಸ್ಟಾಲೇಷನ್ ಅವಕಾಶ ಮಾಡಿಕೊಟ್ರು. ಅದೆಲ್ಲದಕ್ಕಿಂತ ನಮಗೆ ಒಂದು ಶಿಕ್ಷಣ ಅನ್ನೋದು ಹಾಜರಾತಿ ಅನ್ನೋದು ಒಂದು ಡಿಜಿಟಲ್ ಡಿವೈಸ್ ಒಳಗಡೆ ಸೇರ್ಕೊಬಿಡ್ತದೆ. ನಂಗೆ ಡಿವೈಸ್ ಒಳಗೆ ಸೇರಿಕೊಂಡ್ರೆ ನೋಡ್ಕೊಳ್ಳೋಕ್ಕಾಗಲ್ಲ, ಒಂದು ಪಬ್ಲಿಕ್ಲಿಗೆ ಕೊಡ್ಲಿಕ್ಕಾಗಲ್ಲ. ಅವಾಗೇನಂತೂ ನನಗೆ ಇದೊಂದು ಡ್ಯಾಶ್ ಬೋರ್ಡ್ ಮಾಡಬೇಕು. ಒಂದು ಡ್ಯಾಶ್ ಬೋರ್ಡ್ ಮಾಡಿ ಪ್ರತಿಯೊಬ್ಬ ಪೋಷಕರು ಕೂಡ ಬಂದಾಗ ಆ ಡಿ ಹಾಜರಾತಿನ ಕರೆಕ್ಟಾಗಿ ಎಷ್ಟಿದೆ ಏನಿದೆ ಅಂತ ಒಂದು ತಿಳ್ಕೊಳ್ಬೇಕು ಅಂತ ವಿಚಾರಕ್ಕೋಸ್ಕರ ನಾನೇನು ಮಾಡಿದೆ ಅಂತಂದರೆ ಒಂದು ಡ್ಯಾಶ್ ಬೋರ್ಡ್ ರಚನೆ ಮಾಡಬೇಕಾಗಿತ್ತು, ಒಂದು ಟಿ ವಿಯಲ್ಲಿ ಡಿಸ್ಪ್ಲೇ ಮಾಡಬೇಕಾಗಿತ್ತು. ಅವಾಗ ಒಬ್ಬ ಪ್ರೋಗ್ರಾಮರು ಮ ಬೆಂಗಳೂರಲ್ಲಿ ದಿವ್ಯಾಶ್ರೀ ಮೇಡಮ್ ಅಂತ ಒಂದು ಇದ್ದಾರೆ, ಅವರೂ ಕೂಡ ನಾನು ಖುದ್ದಾಗಿ ನಾನು ಭೇಟಿ ಮಾಡಿದೆ. ಅವರು ಕೂಡ ನನ್ನ ಕಾನ್ಸೆಪ್ಟನ್ನ ಅರ್ಥ ಮಾಡಿಕೊಂಡು, ಸರ್ ನಿಮ್ಮ ಏನಿದೆ ನಿಮ್ಮ ಕಾನ್ಸೆಪ್ಟ್ ನಂಗೆ ತುಂಬ ಖುಷಿ ಆಗ್ತಿದೆ ಅಂದ್ಬಿಟ್ಟು ಅವರು ಕೂಡ ಒಂದು ಪ್ರೋಗ್ರಾಮ್ ಮಾಡಬೇಕು ಅಂದರೆ ಲಕ್ಷಾಂತರ ರೂಪಾಯಿ ಅಮೌಂಟು ನಾವು ವ್ಯಯ ಮಾಡಬೇಕು, ಒಂದು ಡ್ಯಾಶ್ಬೋರ್ಡ್ ಪ್ರೋಗ್ರಾಮ್ ಮಾಡಬೇಕು ಅಂದರೆ ಲಕ್ಷಾಂತರ ರೂಪಾಯಿ ಕೊಡಬೇಕು. ಅವರು ಕೂಡ ನನಗೆ ಜಸ್ಟು ಏನು ಖರ್ಚಾಗುತ್ತೆ ಅಷ್ಟನ್ನು ಮಾತ್ರ ಪೇ ಮಾಡಿ ಅಂತ ಅವರು ಕೂಡ ನನ್ನ ಹತ್ರ ಏನಿದೆ ಪೇ ಮಾಡಿಸ್ಕೊಂಡ್ರು. ಮೊನ್ನೆ ತ್ರೀ ಡೇಸಲ್ಲಿ ನನಗೆ ಅದೆಲ್ಲ ಫುಲ್ ನಾನು ಸಕ್ಸಸ್ಫುಲಿ ಆಗಿ ನನ್ನ ಪ್ರೋಗ್ರಾಮ್ ಡಿವೈಸ್ ಏನಿದೆ ಅದು ಸಕ್ಸಸ್ಫುಲಿ ಆಯಿತು. ಆ ಸಕ್ಸಸ್ಫುಲಿ ಆದ ನಂತರ ನಾನು ಮಧು ಬಂಗಾರಪ್ಪರನ್ನ ಭೇಟಿ ಮಾಡಿಕೊಂಡು ಅವರಿಂದ ಒಂದು ಉದ್ಘಾಟನೆ ಮಾಡಿಸ್ಕೊಂಡು ಇಡೀ ಕರ್ನಾಟಕದಾದ್ಯಂತ ಇದು ಇಂಪ್ಲಿಮೆಂಟೇಷನ್ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ನನಗೂ ಕೂಡ ಒಳಿತಾ ಬಂದಿತ್ತು. ಅದಕ್ಕೋಸ್ಕರ ನಾನು ಮಧು ಬಂಗಾರಪ್ಪನವರೇ ಬಂದು ನನಗೆ ಉದ್ಘಾಟನೆ ಮಾಡಿಕೊಡ್ಬೇಕು ಅಂತ ನಮ್ಮ ಎಲ್ಲ ಕಮಿಟಿಯವರು ಮತ್ತು ಶಿಕ್ಷಕರು ಎಲ್ಲರೂ ಕೂಡ ಅವರ ಆಸೆ ಇದೆ. ಅವರ ಒಂದು ಆಗಮನಕ್ಕೋಸ್ಕರ ನಾವು ತುಂಬ ನಿರೀಕ್ಷೆಯಿಂದ ನಾವು ಕಾಯ್ತಿದ್ದೀವಿ. ಅದಕ್ಕೋಸ್ಕರ ಅವರ ಒಂದು ಅವಕಾಶ ಮಾಡಿಕೊಡ್ಬೇಕಂತ ಕೇಳ್ಕೊಳ್ತೀನಿ. ಈ ಡಿವೈಸು ತುಂಬ ಯೂತ್ಲಿ ಫ್ರೆಂಡ್ ಆಗಿದೆ.
ಈ ಸಂದರ್ಭದಲ್ಲಿ ಕ್ಷೇತ್ರ ಸಮನ್ವಯಾಧಿಕಾರಿ ಉಮೇಶ್, ಸಿಆರ್ಸಿ ಪುಟ್ಟಸ್ವಾಮಿ, ಪಿಡಿಒ ಲಕ್ಷ್ಮಿ, ಶಾಲೆಯ ಹಿರಿಯ ವಿದ್ಯಾರ್ಥಿ ಯಶೋಧಾ ಗೌಡ, ಎಸ್ಡಿಎಂಸಿ ಅಧ್ಯಕ್ಷ ಸಿದ್ದೇಗೌಡ, ಸದಸ್ಯರಾದ ಮಂಜುನಾಥ್, ಟಿಕೆ ಸಿಂಧು, ಸ್ವಾತಿ ಪುಟ್ಟಮ್ಮ, ಶಾಲಾ ಮುಖ್ಯೋಪಾಧ್ಯಾಯಿನಿ ಪದ್ಮ, ಶಿಕ್ಷಕರುಗಳಾದ ಅನುರಾಧ, ಗೀತಾ, ಪ್ರಭಾಮಣಿ, ಜಗನ್ನಾಥ್ ಇತರರು ಹಾಜರಿದ್ದರು.